ಹಾಯ್ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನನ್ನ ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋನ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಆಲಲ್ಲಿಕ್ಕಿ, ಸೊ that ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫ್ಯೂಚರಲ್ಲಿ ಮೊದಲು ಬಂದು ತಲುಪುತ್ತೆ. ಇವತ್ತು ನಾನು ಒಂದು ಮೆಹಂದಿಗೆ ಅಂತ ಹೇಳ್ಬಿಟ್ಟು ಶಿವಗಂಗೆ ಹತ್ರ ಇರೋ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಮಗೆ ನನ್ನ ಲೊಕೇಶನಿಂದ ಇಲ್ಲಿಗೆ ಅರೌಂಡ್ ಒಂದು 34 ಕಿಲೋಮೀಟರ್ಸ್ ಆಗುತ್ತೆ. ಆ್ಯಂಡ್ ನಾಳೆನೂ ಕೂಡ ಇಲ್ಲಿಗೇ ಬರಬೇಕು, ಲೈಕ್ ಸೀಮಂತ ಮೇಕೋವರ್ ಇದೆ. ಆ್ಯಂಡ್ ಇವರು ನನಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ನನಗೆ ಮೇಕಪ್ನ ಬುಕ್ ಮಾಡ್ಕೊಂಡಿದ್ರು ಇವ್ರ ಅಕ್ಕನ ಸೀಮಂತಕ್ಕೆ. ಸೊ ಅವರು ಮುಂಚೆನೇ ಹೇಳಿದರು, ಥ್ರೆಡ್ಡು ತೊಗೊಂಬನ್ನಿ ಅಕ್ಕ, ಅದರ ಏನು ಕಷ್ಟ ಆಗುತ್ತೆ ಅದನ್ನು ನಾನಿಲ್ಲೇ ಪೇ ಮಾಡ್ತೀನಿ, ಥ್ರೆಡ್ಡಿಂಗ್ ಮಾಡಿಸ್ಕೋಬೇಕು ನಾನು ನಮ್ಮ ಅಕ್ಕ ಇಬ್ಬರೂ ಅಂತ ಹೇಳಿದ್ರು ಅಂದ್ಬಿಟ್ಟು ಥ್ರೆಡ್ಡಿಂಗ್ ಕೂಡ ತೊಗೊಂಡೋಗಿದ್ದೆ. ಆ್ಯಂಡ್ ಇಬ್ರಿಗೂ ಕೂಡ ಐಬ್ರೋನ ಮಾಡಿಕೊಟ್ಟೆ. ಹಿಂದಿನ ದಿನ ನಮ್ಮ ಮನೆ ಗುರುಪ್ರವೇಶ ಇತ್ತು, ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬರಬೇಕಾಗಿತ್ತು. ಸೊ ಹಾಗಾಗಿ ವರ್ಕ್ ಇದ್ದಿದ್ದ ಕಾರಣ ಇಲ್ಲಿ ನಾನು ಹೊರಟು ಬಂದಿದ್ದಿದ್ದು. ಅಪ್ಪನ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಅವನನ್ನು ಅಂಗನವಾಡಿಗೆ ಬಿಟ್ಬಿಟ್ಟು ಬಂದು ನನ್ನ ತಮ್ಮನ ಹತ್ರ ನೋಡ್ಕೊತಾನೆ ನನ್ನ ತಮ್ಮ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಅವರು ಹೋದರು. ಮತ್ತು ನಾನು ಇಲ್ಲಿ ಮುಗಿಸಿ ಮತ್ತೆ ತುಮಕೂರ್ಗೆ ಹೋಗಬೇಕು. ಸೊ ಹಾಗಾಗಿ ಅವರು ಹೋದರು, ಇಲ್ಲಾಂದರೆ ವೆಯ್ಟ್ ಮಾಡೋರು. ಲಾಂಗ್ ಆಗಿತ್ತಲ್ಲ, ಮತ್ತೋಗಿ ಮತ್ತೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಬಸ್ಸು ವ್ಯವಸ್ಥೆನೂ ಕೂಡ ಅಷ್ಟಕ್ಕಷ್ಟೇ. ಈ ಕಡೆ ಎಲ್ಲ ಬಂದಾಗ ಟೈಮಿಗೆ ನಾವು ಅಂದ್ಕೊಂಡಿದ್ದ ಟೈಮಿಗೆ ನಾವು ರೀಚ್ ಆಗ್ತೀವಿ ಅಂದರೆ ಬಸ್ನೆಲ್ಲ ನಂಬ್ಕೊಂಡ್ರೆ ಅದು ರೀಚ್ ಆಗೋಕ್ಕಾಗಲ್ಲ. ಹಿಂಗೆ ಸಿಟಿ ಕಡೆ ಎಲ್ಲ ಅಂತ ಅಂದರೆ ಎನಿ ಟೈಮ್ ಬಸ್ ಇದ್ದರೆ ಆರಾಮಾಗಿ ಓಡಾಡ್ಬೋದು. ಬಟ್ ಹಳ್ಳಿಗಳ ಕಡೆ ಒಳಗಡೆ ಎಲ್ಲ ಅಂದಾಗ ಓನ್ ವೆಹಿಕಲ್ ಇದ್ರೇ ಬೆಸ್ಟು. ಆ್ಯಂಡ್ ಇಬ್ರಿಗೂ ಮಾಡಿಬಿಟ್ಟು ಇಷ್ಟು ಒಂದು ಅರ್ಧ ಹ್ಯಾಂಡಿಗೆ ನಾನು ಮೆಹಂದಿನ ಹಾಕಿದ್ದೀನಿ. ಅಷ್ಟರಲ್ಲಿ ಇವರು ಕಾಫಿ ಟೀ ಲವರ್ ಅಂತೆ. ಸೊ ನಿಂಗೆ ಕಾಫಿ ಬೇಕಾ ಟೀ ಬೇಕಾ ಅಕ್ಕ ಅಂತ ಹೇಳ್ಬಿಟ್ಟು ಕಾಫಿನೇ ಕೊಡಿ ಅಂದೆ. ನಾನು ಕುಡಿತಾ ಇರಲಿಲ್ಲ, ಕ್ಯಾಲ್ಶಿಯಂ ಕಮ್ಮಿಯಾಗಿ ನಾನು ಯಾವಾಗ ಲೋ BP ಆಗಿತ್ತು ನನ್ನ ತಮ್ಮ ಕುಡಿಯೋದಕ್ಕೆ ಏನು ನಿನಗೆ ಅಂತ ಬೈದಾಗಿಂದ ಈಗ ಎಲ್ಲರೂ ಹೋದಾಗ ಒಂದು ಸರಿ ಅಷ್ಟೇ, ಒಂದು ದಿನಕ್ಕೆ ಕಾಫಿಯನ್ನು ಇಸ್ಕೊಂಡು ಕುಡ್ಕೊತೀನಿ. ಆ್ಯಂಡ್ ಒಂದು ಹ್ಯಾಂಡಿಗೆ ನಾನು ಕಂಪ್ಲೀಟಾಗಿ ಮೆಹಂದಿನ ಹಾಕ್ಕೊಟ್ಟೆ. ಸೀಮಂತಮ್ ಬ್ರೈಡ್ಗೆಲ್ಲ ಆಲ್ಮೋಸ್ಟ್ ಈ ಥರನೇ ಕೇಳ್ತಾರೆ ಕೆಲವೊಬ್ಬರು, ಕೆಲವೊಬ್ಬರು ನಾರ್ಮಲಾಗೆ ಕೇಳ್ತಾರೆ. ಈಗ ಎರಡು ಹ್ಯಾಂಡಿಗೂ ಕೂಡ ಫೈನಲಾಗಿ ಮೆಹಂದಿನ ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಔಟ್ಪುಟ್ ಈ ಥರ ಬಂದಿದೆ. ಲೈಕ್ ಮುಂದೆ ಫ್ರಂಟ್ ಅಷ್ಟೇ ಈಗ ಸದ್ಯಕ್ಕೆ ಹಾಕಿರೋದು, ಇನ್ನು ಬ್ಯಾಕ್ ಸೈಡ್ ಇನ್ನೂ ಹಾಕಿಲ್ಲ. ಹೇಗಿದೆ, ಹೇಗೆ ಕಾಣಿಸ್ತಾ ಇದೆ? ನನಗಂತೂ ತುಂಬ ಇಷ್ಟ ಆಯಿತು. ಡೇ ಬೈ ಡೇ ನಾನೇ ನನ್ನ ಮೆಹಂದಿನ ಇಂಪ್ರೂವೈಸ್ ಮಾಡ್ಕೊತಾ ಇದ್ದೀನಿ ಅಂತ ನನಗೆ ಫೀಲ್ ಆಯಿತು. ಆ್ಯಂಡ್ ಊಟದ ಟೈಮ್ ಕೂಡ ಆಗಿತ್ತು, ಊಟ ಮಾಡಿದೆ. ಅವ್ರು ತಾಂಬೂಲ ಎಲ್ಲ ಪ್ಯಾಕ್ ಮಾಡ್ತಾಯಿದ್ರು. ಊಟ ಎಲ್ಲ ಮಾಡಿ ಹಿಂದೆಗಡೆನೂ ಕೂಡ ಮೆಹಂದಿನ ಹಾಕಿ ಕಂಪ್ಲೀಟ್ ಮಾಡಿದೆ. ಹಿಂದೆಗಡೆನೂ ಕೂಡ ತುಂಬಾ ಚೆನ್ನಾಗಿ ಬಂತು. ನಾನು ಅಂದ್ಕೊಂಡಿದ್ದಕ್ಕಿಂತ ಇವತ್ತು ಚೆನ್ನಾಗೇ ಬಂದಿದೆ ಅಂತ ನನಗನ್ನಿಸ್ತು. ಆ್ಯಂಡ್ ಅವರು ಕೂಡ ಪೇಷನ್ಸಿಂದ ಕೂತ್ಕೊಂಡು ಚೆನ್ನಾಗಿ ಹಾಕಿಸ್ಕೊಂಡ್ರು.
ಮೆಹಂದಿ ಔಟ್ಪುಟ್ ಈ ಥರ ಬಂದಿದೆ. ನಿಮಗೆ ಹೇಗೆ ಅನ್ನಿಸ್ತು, ಚೆನ್ನಾಗಿದೆಯಾ, ಹೆಂಗಿದೆ, ಏನಾದರೂ ಇಂಪ್ರೂವೈಸ್ ಮಾಡ್ಕೋಬೇಕಾ, ನಿಮ್ಮ ಫೀಡ್ಬ್ಯಾಕ್ನ ನೀವು ತಿಳಿಸ್ಬೋದು. ಹಾಗೆ ನಿಮಗೇನಾದರೂ ಮೇಕಪ್, ಮೆಹಂದಿ ಏನೇ ಆಗಿದ್ರೂ ಬೇಕು ಅಂತಂದರೆ ನೀವು ನನಗೆ ಈ ಡಿಸ್ಪ್ಲೇ ಮಾಡ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎರಡು ಕೈಗೆ ಬಿಡಿಸಿ ಆಮೇಲೆ ನಾನು ದಾಬಸ್ಪೇಟೆಗೆ ಬಿಡಿಸ್ಕೊಂಡೆ. ಆ ಅಣ್ಣನೇ ಬಿಟ್ಕೊಟ್ರು ದಾಬಸ್ಪೇಟೆಗೆ. ಇಲ್ಲಿಂದ ತುಮಕೂರಿಗೆ 20 ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಾಗಾಗಿ ದಾಬಸ್ಪೇಟೆಗೆ ಅವ್ರ ಮನೆ ಹತ್ರವಿಂದ 6 ಕಿಲೋಮೀಟರ್ ಆಗುತ್ತೆ. ಅಣ್ಣನೇ ಪಾಪ ಏನೂ ಬೇಜಾರು ಇಲ್ದಲೇ ಬಿಟ್ಕೊಟ್ರು. ಅಲ್ಲಿಂದ ಬಸ್ಸಲ್ಲಿ, ಪ್ರೈವೇಟ್ ಬಸ್ಸಲ್ಲೇ ಬಂದೆ. ಗೌರ್ಮೆಂಟ್ ಎಲ್ಲ ಏನು ಕಾಯಲಿಲ್ಲ, ಪ್ರೈವೇಟಲ್ಲಿ ಬಂದು ತುಮಕೂರಲ್ಲಿ ಇಳ್ಕೊಂಡೆ. ಆಮೇಲೆ ಪುನಿ ಅಣ್ಣ ಬಂದು ಬಸ್ ಸ್ಟ್ಯಾಂಡಿಂದ ಕರ್ಕೊಂಡೋಗಿ ಚೌಟ್ರಿಗೆ ಬಿಟ್ಟರು. ಮೇಘಂದೇ ಆರ್ಡ್ರು ಇದ್ದಿದ್ದು ಹೇರ್ ಸ್ಟೈಲಿಗೆ ಅಂತ ಹೇಳ್ಬಿಟ್ಟು ನಾನು ಬಂದೆ. ಬ್ರೈಡ್ ಇನ್ನೂ ಅವಳು ಪಾಪ 3 ಗಂಟೆಗೆ ಚೌಟ್ರಿಗೆ ಬಂದು ವೆಯ್ಟ್ ಮಾಡೋಳೆ, ಬ್ರೈಡೇ ಬಂದಿರಲಿಲ್ಲ. ಶಾಸ್ತ್ರ ಅದು ಇದು ಅಂತ ಹೇಳ್ಬಿಟ್ಟು 5 ಗಂಟೆಗೆ ಬಂದು ಆಮೇಲೆ ಮತ್ತೆ ಅದು ಇದು ಅಂದ್ಕೊಂಡು ಒಳಗಡೆನೇ ಬಂದಿಲ್ಲ. ಆಮೇಲೆ ನಾನು ಹೋಗಿ ಆದಮೇಲೆ ಬ್ರೈಡ್ ಒಂದು, ನಾನು ಹೋಗಿ ಒಂದು 20-30 ಮಿನಿಟ್ಸ್ ಆದಮೇಲೆ ಬ್ರೈಡ್ ಬಂದರು. ಆಮೇಲೆ ಅವ್ರನ್ನ ಪಟ ಪಟ ಅಂತ ರೆಡಿ ಮಾಡಿ ಅವರು ಕಳಿಸ್ಕೊಟ್ಟು, ಆಮೇಲೆ ಇನ್ನೂ ನಾನ್ ಬ್ರೈಡಲ್ಸ್ ಎಲ್ಲನೂ ಇದ್ದರು. ಒಂದು ಜಾಸ್ತಿ ಜನ ಅಂತ ಒಂದು 10 ಮೆಂಬರ್ಸ್ ಅಂತ ಹೇಳಿ ಪಾಪ ಕಮ್ಮಿ ಜನ ಮಾಡಿಸ್ಕೊಂಡ್ರು. ನಾವು ಜಾಸ್ತಿ ಜನ ಅಂತ ಹೇಳಿರ್ತಾರೆ ಅಂದ್ಬಿಟ್ಟು ನಾವು ಎಕ್ಸ್ಟ್ರಾ ಹೆಲ್ಪರ್ಸ್ನು ಕೂಡ ಜಾಸ್ತಿ ಜನ ಕರ್ಕೊಂಡು ಹೋಗಿರ್ತೀವಿ. ಆಗ ನಮಗೆ ಲಾಸ್ ಆದರೆ ಪಾಪ ಅವರಿಗೂ ಕೊಡೋಕ್ಕಾಗಲ್ಲ, ನಾವು ಇದು ಮಾಡ್ಕೊಳ್ಳೋಕ್ಕಾಗಲ್ಲ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಏನಿರುತ್ತೆ ಅದನ್ನು ಅಷ್ಟೇ ಹೇಳ್ಬಿಡಿ ಮುಂಚೆನೇ. ಅಟ್ಲೀಸ್ಟ್ ಒನ್ ಡೇ ಬಿಫೋರ್ ಆದರೂ ನಿಮ್ಗೆ ಕನ್ಫರ್ಮೇಷನ್ ಗೊತ್ತಾಗುತ್ತಲ್ಲ, ಅವಾಗ ಹೇಳಿದ್ರು ಕೂಡ ನಮಗೆ ಏನಾದರೂ ಮಾಡೋದಕ್ಕಾದ್ರೂ ಆಗುತ್ತೆ. ಆ ಥರ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಮಾಡಿದಾಗ ಎಲ್ಲರಿಗೂ ಪ್ರಾಬ್ಲಮ್ಮು. ಒಪ್ಪಿಸ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಒಪ್ಪಿಸಿ. ಆ್ಯಂಡ್ ನಾವು 3 ಜನ ಹೋಗಿದ್ವಿ. ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಅಲ್ಲೇ ಕಾರಲ್ಲಿ ಮಲ್ಕೊಂಡ್ವಿ. ಅಲ್ಲಿ ರೂಮಿಗೇನೆ ಕಿತ್ತಾಡ್ತಾಯಿದ್ರು ಪಾಪ, ಗಂಡೋರು ಅಷ್ಟು ತೊಗೊಂಡಿದ್ದಾರೆ, ಹೆಣ್ಣೋರು ಇಷ್ಟು ತೊಗೊಂಡಿದ್ದಾರೆ ಅಂತ. ಅದ್ರ ಮಧ್ಯೆ ನಾವು ಕೇಳೋದಕ್ಕೂ ಆಗಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾವು ಮೊದಲೇ ಫುಲ್ಲು ಕೇಳ್ಕೊಂಡಿರಬೇಕು, ನಮಗೊಂದು ಪರ್ಸ್ನಲ್ ರೂಮ್ ಬಿಡಿ ಅಂತ. ಬಟ್ ಆ ಥರ ಸಿಚುವೇಶನ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಏನು ನಾವು ಅಲ್ಲೇ ಇರ್ತೀವ, ಒಂದಿನ ರಾತ್ರಿ ಹಿಂಗೆ ಕಣ್ಮುಚ್ಕೊಂಡು ಬಿಡೋ ಅಷ್ಟ್ರಲ್ಲಿ ಕಳೆದೋಗೇ ಬಿಟ್ಟಿರುತ್ತೆ. ಅದರಲ್ಲೂ ನಮಗೆ ನಿದ್ದೆನೂ ಬರೋಲ್ಲ ಚೌಟ್ರಿಗಳಲ್ಲಿ. ಇನ್ನೇನು ನಿದ್ದೆ ಬತ್ತು ಅಂತ ಅಂತಿರ್ಬೇಕಾದ್ರೆ ಆಗಲೇ ಬ್ರೈಡ್ ಕಾಲ್ ಬಂದಿರುತ್ತೆ. ಇಲ್ಲ ನಾವೇ ಮಾಡಬೇಕು. ಅವ್ರ ಬ್ರೈಡ್ಗಳಂತೂ ಈಗಿನವರು ಕೆಲವೊಂದು ಮಾಡೋದೇ ಇಲ್ಲ, ನಾವೇ ನೆನಪಿಸ್ಕೊಂಡು ಟೈಮ್ ಆಗುತ್ತಲ್ಲ ಅಂತ ಎದ್ಬಿಟ್ಟು ಹೋಗಿ ಮಾಡಿಕೊಡ್ಬೇಕು. ಇವರಿಬ್ಬರು ಮುಂದೆ ಸೀಟಲ್ಲಿ ಮಲ್ಕೊಂಡಿದ್ರು, ನಾನು ಹಿಂದೆ ಆರಾಮಾಗಿ ಮಲಗಿದ್ದೆ. ಆಮೇಲೆ ಬೆಳಗ್ಗೆ ಒಂದು 4 ಗಂಟೆಗೆ ಎದ್ದು ಎಲ್ಲ ಎತ್ಕೊಂಡು ರೂಮ್ ಕಡೆ ಹೊರಟ್ವಿ. ಬಟ್ ಅವ್ರ ಹುಡುಗಿ ಇನ್ನೂ ಆ ಶಾಸ್ತ್ರ ಈ ಶಾಸ್ತ್ರ ಇನ್ನೂ ಅರ್ಶಿನ ಶಾಸ್ತ್ರ ಕಂಕಣ ಶಾಸ್ತ್ರ ಎಲ್ಲ ಬೆಳಗ್ಗೆ ಮಾಡ್ತಾಯಿದ್ರು. ಸೊ ನಾವು ಕಾದ್ವಿ ಇಷ್ಟೋ ತನಕ, ಇನ್ನೂ ಅವ್ರು ಅಲ್ಲೇ ಶಾಸ್ತ್ರಗಳು ಮಾಡ್ತಾಯಿದ್ರು. ಆಮೇಲೆ ನಾನು ರೆಡಿ ಆಗಿಬಿಟ್ಟು ನಾನು ಹೊರಟೆ. ನನಗೆ ಸೀಮಂತ ಮೇಕಪ್ ಬೇರೆ ಇದೆ, 2 ಕಡೆ ಇದೆ ಇವತ್ತು. ಸೊ ಹಂಗಾಗಿ ನಾನು ಹೊರಟ್ಬಿಟ್ಟೆ. ಅವ್ರು ಬಿಟ್ಟು ಡ್ರಾಪ್ ಹಾಕ್ಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಡ್ರಾಪ್ ಹಾಕ್ಸಿದ್ರು. ಬಟ್ ಅವರು ಬಸ್ ಸ್ಟ್ಯಾಂಡಿಗೆ ಬಿಡ್ತೀನಿ ಅಂದರು. ಅಣ್ಣ ನಾನು ಎಷ್ಟಾಗುತ್ತೋ ಅಮೌಂಟ್ ಕೊಡ್ತೀನಿ, ಬೇಕಾದ್ರೆ ಪೆಟ್ರೋಲ್ ಚಾರ್ಜು ನನ್ನನ್ನು ಬಿಟ್ಕೊಟ್ಬಿಡಿ ಶಿವಗಂಗೆಗೆ ಅಂತ ಹೇಳಿದೆ. ಆಮೇಲೆ ಅವರು ಕರ್ಕೊಂಡು ಬಂದು ಅಲ್ಲಿಗೇ ಬಿಟ್ಟರು. 250 ರುಪೀಸ್ ಕೊಟ್ಟೆ ಅವರಿಗೆ. ಫುಲ್ ಮಂಜು ಮಂಜು ಕವ್ಕೊಂಡಂಗೆ ಆಗ್ಬಿಟ್ಟಿತ್ತು, ಒಳ್ಳೆ ಮಲೆನಾಡು ಥರ ಕಾಣಿಸ್ತಾ ಇತ್ತು. ಫೈನಲಾಗಿ ಚೌಟ್ರಿಗೆ ಬಂದು ರೀಚ್ ಆದೆ. ನಾನು ಅಂದ್ಕೊಂಡಿದ್ದ ಟೈಮಿಗೆ ಕರೆಕ್ಟಾಗಿ ನಾನು 6:37 ಅಷ್ಟರಲ್ಲಿ ಇಲ್ಲಿಗೆ ರೀಚ್ ಆದರೆ ನಾನು ಬೇಗ 10 ಅಷ್ಟರಲ್ಲಿ ಮುಗಿಸಿ ಇನ್ನೊಂದು ಲೊಕೇಶನಿಗೆ ಹೋಗಬೇಕು ಅಂದ್ಕೊಂಡಿದ್ದ ಪ್ಲ್ಯಾನ್ ಏನೋ ಇಲ್ಲಿಗೆ ಫಸ್ಟ್ ಲೊಕೇಶನಿಗೆ ಕರೆಕ್ಟಾಗಿ ಬಂದೆ. ನಾನು ಬಂದು ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೆ. ಆಮೇಲೆ ಹೇರ್ ಸ್ಟೈಲಿಗೆ ನನ್ನ ಹಸ್ಬೆಂಡ್ ಕರ್ಕೊಂಡು ಬಂದರು, ನಮ್ಮೂರವರೇ ಅಕ್ಕನ. ಅವರು ಹೇರ್ ಸ್ಟೈಲ್ ಮಾಡಿಕೊಂಡ್ರು. ಆಮೇಲೆ ನಾನು ಮಿಕ್ಕಿದ ಮೇಕಪ್ ಎಲ್ಲ ಮಾಡಿಕೊಂಡೆ. ಇಬ್ಬರು ಇದ್ದಾರೆ, ಅಕ್ಕ ತಂಗಿ ಇಬ್ರಿಗೂ ಕೂಡ ಇವತ್ತು ಮೇಕಪ್ ಮಾಡಬೇಕು. ಅವ್ರು ನೆನ್ನೆನೂ ಕೂಡ ಮೆಹಂದಿ ಹಾಕ್ಸ್ಕೋಬೇಕು ಅಂತ ಆಸೆ ಆಗಿದ್ದರು. ಬಟ್ ನನಗೆ ಟೈಮ್ ಆಗುತ್ತೆ ಅಂತ ಪರವಾಗಿಲ್ಲ ಬಿಡಿ ಅಕ್ಕ ಅಂತ ಹೇಳ್ಬಿಟ್ಟು ಅವರೇ ಕಾಂಪ್ರೂ ಆಗಿದ್ದರು ಪಾಪ. ಇವಾಗ ಫೈನಲಾಗಿ ನಮ್ಮ ಮಾಮ್ ಟು ಬಿ ರೆಡಿ ಆಗಿದ್ದಾರೆ. ಅವರು ಹೇಗೆ ಕಾಣಿಸ್ತಾ ಇದ್ದಾರೆ ಏನು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆ್ಯಂಡ್ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು, ಅವ್ರ ಫ್ಯಾಮಿಲಿಯವರು ಕೂಡ ತುಂಬಾ ಇಷ್ಟಪಟ್ಟು, ಅದರಲ್ಲೂ ಅವರ ತಂಗಿ ಅಂತೂ ಒಪ್ಸಿದವರು, ಫುಲ್ ಖುಷಿ ಆದರು. ಮೇಕಪ್ ಕಂಪ್ಲೀಟ್ ಆದಮೇಲೆ ಇದು ವಿತ್ ಲೈಟು ವಿತೌಟ್ ಲೈಟು ನೀವು ನೋಡ್ಬೋದು ಮೇಕಪ್ ಔಟ್ಪುಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ನನಗೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. I think ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನೀವು ನಿಮ್ಮ ಫ್ಯಾಮಿಲಿ ಫಂಕ್ಷನ್ಸ್ಗೆ ಯಾವುದೇ ಥರ ಮೇಕಪ್ ಬೇಕು ಅಂತಂದ್ರೂ ನೀವು ನನಗೆ ಡಿಸ್ಪ್ಲೇ ಮಾಡ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನಂದು ಮೇಕಪ್ ಪೇಜೇ ಇದೆ, ಅಲ್ಲಿ ನೀವು ನನಗೆ DMsನ ಮಾಡಿ. ನನ್ನ ಪರ್ಸ್ನಲ್ದು ಐಡಿಗೆ ನೀವು DMsನ ಮಾಡಿದ್ರೆ ನಾನು ಆಲ್ಮೋಸ್ಟ್ ಅದರಲ್ಲಿ ಜಾಸ್ತಿ ನೋಡೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಆಯ್ ಅಂತ ಮಾಡೋದ್ರ ಬದಲು ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಅನ್ನೋದ್ರ ಬಗ್ಗೆ ನೀವು ರಿಪ್ಲೈ ಮಾಡಿದ್ರೆ ನಾನು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತೀನಿ. ಆ್ಯಂಡ್ ಈಗ ಇವರು ರಿವ್ಯೂನ ಕೊಡ್ತಾರೆ, ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಮೇಕಪ್ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ? ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ನಾನು ಅನ್ಕೊಂಡಿದ್ಕಿಂತ ಚೆನ್ನಾಗಿ ಬಂದಿದೆ.
ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ಇನ್ಸ್ಟಾಗ್ರಾಮಿಂದ.
ಮೇಕಪ್ ಹೆಂಗಿದೆ? ಮೇಕಪ್ ಹೆಂಗಿದೆ?
ತುಂಬ ಚೆನ್ನಾಗಿ ಇಷ್ಟ ಆಯಿತು. Thank you so much.
ನೀವು ಅನ್ಕೊಂಡಂಗಿದ್ಯಾ?
ಹಾಂ, ಅನ್ಕೊಂಡಿದ್ಕಿಂತ ಚೆನ್ನಾಗಿದೆ. ಎಡಿಟ್ ಟೈಮು ಎಲ್ಲ ಚೆನ್ನಾಗಿದೆ.
ನೀವು ಅಕ್ಕಗೆ?
ಅಕ್ಕನೂ ಚೆನ್ನಾಗಿ ಬಂದಿದೆ.
Thank you.
Thank you, thank you so much.
Makeup ಮಾಡಿಸ್ಕೊಳ್ಳೋರ್ಗೆ ಏನಾದ್ರು ಟಿಪ್ಸ್ ಕೊಡ್ತೀರಾ?
ಇವ್ರನ್ನೇ ರೆಫರ್ ಮಾಡಿ.
Thank you ಕಣ, thank you. ಎಲ್ಲೂ ಬೇಜಾರಾಗ್ದಂಗೆ ನನ್ನನ್ನು ನೀಟಾಗಿ ನೋಡ್ಕೊಂಡ್ರಿ. Thank you so much. Thank you, thank you.
ನಮಗೂ ಅಷ್ಟೇ, ನಾವು ಮಾತಾಡ್ತೀವಿ ಚೆನ್ನಾಗಿ, ನಮಗೂ ಚೆನ್ನಾಗಿ ಮಾತಾಡಿದ್ರೆ ಖುಷಿ ಆಯಿತು.
ಡಸ್ಕಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆಯಾ?
Thanks.
ನಾನು ಅವ್ರನ್ನ ಮೀಟ್ ಆದಾಗಿಂದ ಹಿಡಿದು ಅವ್ರು ನಾನು ವಾಪಸ್ ಅವ್ನು ಹೋಗೋವರೆಗೂ ಕೂಡ ಎಲ್ಲೂ ಕೂಡ ಬೇಜಾರಾಗ್ದಂಗೆ ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಮಾತಾಡ್ತಾನೇ ಇದ್ದರು. ನನಗಂತೂ ಎಲ್ಲೂ ಬೇಜಾರೇ ಆಗಲಿಲ್ಲ. ಆ್ಯಂಡ್ ನನಗೂ ಕೂಡ ತುಂಬಾ ಖುಷಿ ಆಯಿತು ಇಂಥ ಕ್ಲೈಂಟ್ ಸಿಕ್ಕಿರೋದು. ಆ್ಯಂಡ್ ನಾನು ಕೂಡ ತುಂಬ ತುಂಬ ಹ್ಯಾಪಿಯಾಗಿ ಇಲ್ಲಿಂದ ಮೇಕಪ್ನ ಮುಗಿಸಿ ನಾನು ಇಲ್ಲಿಂದ ಹೊರಟೆ.
ಚೆನ್ನಾಗಿ ಕಾಣಿಸ್ತಿದ್ದೀರಾ?
ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ನೆಕ್ಸ್ಟ್ ಯಾವ್ದಾದ್ರು ಮೇಕಪ್ ಮಾಡಿಸ್ಕೊಂಡಿದ್ರೆ ಇವ್ರಿಗೆ ಹೇಳಿ.
ನೀವು?
ನಾನು ನಿಮಗೆ ಹೇಳೋದು.
Thank you so much. ನನಗೆ ಇಷ್ಟ ಆಯಿತು.
ಸುಮ್ಮನೆ ತಮಾಷೆ ಮಾಡಿದೆ, ಅವರು ಪಾಪ ಹಂಗೆ ತಮಾಷೆಗೆ ಮಾತಾಡ್ತಾಯಿದ್ರು. ಆ್ಯಂಡ್ ಅಲ್ಲಿಂದ ಹೊರಟು ಕೆಳಗಡೆ ಬಂದು ಟಿಫನ್ ಇತ್ತು, ಚಿತ್ರಾನ್ನ ತಿಂದ್ಕೊಂಡು ಹೊರಟು ಇವಾಗ ಲೊಕೇಶನಿಗೆ ಪಾಪ ಅವರು ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು, ಬೇರೆಯವರೆಲ್ಲ ರೆಡಿ ಆಗ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾವಿಬ್ಬರು ಇದ್ವಲ್ವ, ಸೊ ಹಾಗಾಗಿ ಹೋಗಿ ಅವ್ರನ್ನ ಲೊಕೇಶನ್ ರೀಚ್ ಆದಮೇಲೆ ಅವ್ರಿಗೆ ಹೋಗಿ ರೆಡಿನ ಮಾಡ್ತಾಯಿದ್ದೀವಿ. ಇವರು ಪಾಪ ಫುಲ್ ನರ್ವಸ್ ಆಗೋಗ್ಬಿಟ್ಟಿದ್ರು, ಅವ್ರು ಬೈತಾರೆ ಇವ್ರು ಬೈತಾರೆ ಅಂತ ಪಾಪ ಅವರು ಕಾನ್ಸಂಟ್ರೇಟೇ ಮಾಡ್ತಾಯಿರಲಿಲ್ಲ. ಮೇಕಪ್ ಮಾಡ್ಕೊಳ್ಳೋದಕ್ಕೂ ಫೋಟೋ ತೆಕ್ಕೊಳ್ಳೋದಕ್ಕೂ ಕೂಡ ಕಾನ್ಸಂಟ್ರೇಷನೇ ಮಾಡ್ತಾಯಿರಲಿಲ್ಲ. ಪಾಪ ಫುಲ್ ಭಯ ಭಯ ಪಡ್ಕೊಂಬಿಟ್ಟಿದ್ರು. ರೆಡಿ ಆಗೋದು ಟೈಮ್ ಹೆಂಗಿದ್ರೂ ಹಾಗೆ ಆಗುತ್ತೆ, ಬಟ್ ಆ ಥರ ಭಯ ಪಡ್ಕೊಂಡ್ರೆ ಮೇಕಪ್ ಕೂಡ ಕೂರಲ್ಲ. ಆರಾಮಾಗಿ ರಿಲ್ಯಾಕ್ಸು ಕೂತ್ಕೊಂಡು ನೀಟಾಗಿ ಮಾಡಿಸ್ಕೊಂಡ್ರೆ ಮೇಕಪ್ ಕೂಡ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಇದೇ ಒಂದು ಮೆಮೊರೀಸು. ಆ ಮೆಮೊರೀಸ್ನ ನೀವು ಕೂಡ ಎಫರ್ಟ್ ಹಾಕಬೇಕು, ನಾವು ಕೂಡ ಎಫರ್ಟ್ ಹಾಕಬೇಕು, ಅವಾಗಷ್ಟೇ ಔಟ್ಪುಟ್ ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ಆ್ಯಂಡ್ ಅವ್ರು ಕೇಳಿದ್ದು ಇದೇ ರೀತಿ ಹೇರ್ ಸ್ಟೈಲ್ ಬೇಕು ಅಂತ ಕೇಳಿದ್ರು. ಆ್ಯಂಡ್ ಮೇಕಪ್ ಕೂಡ ಸಿಂಪಲ್ ಆಗಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ಅವರಿಗೆ ನ್ಯಾಚುರಲಾಗಿ ಮೇಕಪ್ನ ಮಾಡಿಕೊಟ್ಟೆ. ಅವರು ಸ್ಟುಡಿಯೋದವರು ಕೂಡ ಬಂದಿದ್ದರು. ಅರಿ ಬರಿಯಲ್ಲಿ ಅವರು ಫೋಟೋಶೂಟ್ಗೆ ಅಂದ್ಬಿಟ್ಟು ಆಚೆ ಬಂದರು. ಆಚೆ ಒಂದು ಕ್ಲಿಪ್ಪಿಂಗ್ನ ತೆಕ್ಕೊಂಡು ಸ್ಟುಡಿಯೋದವ್ರಿಗೂ ಅವರು ತೆಗಿಯೋಕ್ಕೆ ಬಿಡ್ತಾ ಇರಲಿಲ್ಲ, ಸಾಕು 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 ಅಂತ ಇದ್ದರು. ಆಮೇಲೆ ನಾನು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ಅಪ್ಪು ಶಿಶ್ವಾರದಿಂದ ಅಲ್ಲ, ಸಾರಿ, ಅಂಗಡಿ ಹತ್ರ ಹೋಗಿದ್ದ, ಸಂಡೇ ಆಗಿತ್ತಲ್ಲ, ಸೊ ಹಾಗಾಗಿ ಅವನನ್ನು ಕರ್ಕೊಂಬಂದರು. ನನಗೆ ಮ್ಯಾಗಿ ತಿನ್ನಬೇಕು ಅನ್ನಿಸ್ತು, ಸೊ ಹಂಗಾಗಿ ಮ್ಯಾಗಿ ತರಿಸಿ ಮಾಡಿದೆ. ಅಷ್ಟರಲ್ಲಿ ಅವನು ಕೂಡ ಬಂದು ಮ್ಯಾಗಿ ತಿಂದ ಸ್ವಲ್ಪ, ನಾನು ಕೂಡ ಮ್ಯಾಗಿ ತಿಂದ್ಕೊಂಡು ಎಲ್ಲರೂ ಅನ್ನ ಕೂಡ ಮಾಡಿದ್ದೆ, ಸಾಂಬಾರಿತ್ತು. ಬಟ್ ಏನೋ ಮ್ಯಾಗಿ ತಿನ್ನಬೇಕು ಅನ್ನಿಸ್ತು, ತುಂಬ ದಿನ ಆಗಿತ್ತು. ಸೊ ಯಾವಾಗಲೂ ತಿನ್ನಲ್ಲ, ಅಪರೂಪಕ್ಕೆ ತಿನ್ನಬೇಕು ಅನ್ನಿಸ್ತು, ಸೊ ತಿಂದ್ವಿ.
ಇಂಥವಾದ್ರೆ ಹೋಯ್ತವೆ ಕಳ್ಳನ್ಗೆ, ಅನ್ನ ಹೋಗಲ್ಲ ಅಲ್ವಾ?
ತಿಂದ್ಬಿಟ್ಟು ಮಲ್ಕೊಂಡಿದ್ವಿ. ನಾನು ಅವನು ಇಬ್ಬರೂ ನಿದ್ದೆ ಬಂದ್ಬಿಟ್ಟು ಮಲ್ಕೊಂಡಿದ್ವಿ. 6 ಗಂಟೆಗೆ ಇನ್ನೊಂದು ಹೇರ್ ಸ್ಟೈಲ್, 3 ಜನಕ್ಕೆ ಹೇರ್ ಸ್ಟೈಲು ಸ್ಯಾರಿ ಡ್ರಾಪಿಂಗ್ ಇತ್ತು, ಅಲ್ಲಿಗೆ ಹೋಗಬೇಕು ಜಾಣಗೆರೆ ಹತ್ರ. ಸೊ ಹಾಗಾಗಿ ಅವರು ಫ್ಲವರ್ ತೊಗೊಂಬನ್ನಿ ಅಂದರು. ಫ್ಲವರ್ನ ಕೇಳಿದ್ರೆ ಕಾರ್ತಿಕ್ ಮಾಸ ಅಲ್ವಾ, ಸೊ ಫುಲ್ಲು ಅಳ್ಳಿರೋ ಮೊಗ್ಗು 50 ರೂಪಾಯಿ ಮೊಳ, ಮೊಗ್ಗು ಥರ ಇರೋದು 100 ರೂಪಾಯಿ ಮೊಳ ಹಂಗಿತ್ತು. 2 ಮೊಳ ತೊಗೊಂಡು ಲೊಕೇಶನ್ ರೀಚ್ ಆದೆ. ಅಪ್ಪು ಮತ್ತು ಅವರಪ್ಪ ಇಬ್ಬರೂ ಕೂಡ ಬಂದಿದ್ದರು. ಅವರು ಕಾಫಿ ಕೊಟ್ಟರು. ಕಾಫಿನ ಕುಡ್ಕೊಂಡು ಸ್ಯಾರಿ ಒಂದೆರಡು ಸ್ಯಾರಿನ ಪಿನ್ ಮಾಡಿಟ್ಟಿದ್ದೆ. ಅವರೆಲ್ಲನೂ ಕೂಡ ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಕಾಫಿ ಎಲ್ಲ ಕುಡ್ಕೊಂಡು ಹೇರ್ ಸ್ಟೈಲೆಲ್ಲ ಆಂಟಿಗೆ ಒಬ್ರಿಗೆ ಹೇರ್ ಸ್ಟೈಲ್ ಮಾಡಿದೆ ಮತ್ತು ಅವ್ರ ಮಗಳಿಗೆ. ಇವರು ಪೂಜಕ್ಕ ಅಂತ ಹೇಳ್ಬಿಟ್ಟು, ಇವರು ನಂದು ಒಂದು ಸರಿ 4 ಲೊಕೇಶನ್ ಒಂದೇ ದಿನ ಮಾಡಿದ್ನಲ್ಲ, ಆವಾಗ ಅಲ್ಲಿ ಫಂಕ್ಷನಲ್ಲಿದ್ದರು ಅವರು, ಅಲ್ಲಿ ಸ್ಯಾರಿ ಡ್ರಾಪಿಂಗು ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ರು. ಅದು ಇಷ್ಟ ಆಗಿ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದರು. ಸೊ ಸ್ವೀಟ್ ಆಫರ್, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಮತ್ತು ಫುಲ್ ಚೆನ್ನಾಗಿ ಕೇರ್ ಮಾಡಿದ್ರು. ಆ್ಯಂಡ್ ಅವ್ರು 3 ಜನಕ್ಕೂ ಕೂಡ ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರಾಪಿಂಗ್ ಮಾಡಿಕೊಟ್ಟೆ. ಆ್ಯಂಡ್ ಇವ್ರದ್ದು ಹೇರ್ ಸ್ಟೈಲು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅವ್ರ ಸ್ಯಾರಿ ಕಾಂಟ್ರಾಸ್ಟ್, ಅವ್ರ ಸ್ಯಾರಿಗೂ ಅದಕ್ಕೂ ತುಂಬಾ ಚೆನ್ನಾಗಿ ಹೈಲೈಟಾಗಿ ನನ್ನ ಹೇರ್ ಸ್ಟೈಲ್ ಕಾಣಿಸ್ತಾಯಿತ್ತು. ಮುಗಿಸ್ಕೊಂಡು ಹೊರ್ಟು ಬಂದ್ವಿ.
ಬರಬೇಡ ಅಂದ್ರೂ ನಮ್ಮ ಜೊತೆ ಬರ್ತೀನಿ ಬರ್ತೀನಿ ಅಂತ ಹಠ ಮಾಡ್ಕೊಂಡು ಬಂದ. ಏನೋ ನಮ್ಮಮ್ಮ ಅಲ್ಲಿ ತಿಂಡಿ ತಿನ್ನೋಕೆ ಹೋಯ್ತಾಳೆ ಅಂತ ಅಂದ್ಕೊಂಡು. ಚಳಿ ಬರ್ಬೇಕಾದ್ರೆ ಚಳಿ ಚಳಿ, ಅದರಲ್ಲೂ ಅವನು ಕೂಡ ಎಂಜಾಯ್ ಮಾಡ್ತಾಯಿದ್ದ. ಹಾಗೆ ಕುಣಿಗಲ್ಲಿಗೆ ಬಂದು ಅಲ್ಲಿ ಬೇಕ್ರೀಲಿ ಅದು ಇದು ಕೊಡಿಸ್ಕೊಂಡ, ತಿನ್ಕೊಂಡು ಹಣ್ಣುಗಳೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಇವತ್ತು ಊರಿಗೊಂದು ಗ್ಯಾಸ್ ಸ್ಟವ್ನ ಬುಕ್ ಮಾಡಿದೆ, ಅದು ಕೂಡ ಬಂದಿತ್ತು. ಪ್ರೆಸ್ಟೀಜ್ದೇ ನಾನು ತೊಗೊಂಡಿದ್ದೀನಲ್ಲ, ಸೇಮ್ ಅದೇನೆ. ಅದು 3 ಒಲೆದು, ಇದು 2 ಒಲೆದು ಅನ್ಬಾಕ್ಸ್ ಮಾಡಿದ್ವಿ. ಇದಿಷ್ಟಾಗಿತ್ತು ಈ ವ್ಲಾಗಿನ ಅಪ್ಡೇಟ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಇದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟು ಮಾಡಿ. ಆ್ಯಂಡ್ ಟಾಟಾ, ಬಾಯ್. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.